ವಿಡಿಯೋ ಮಾಡ್ದ. ಹಾಂ, ನೀನು ಯಾರೋ ಬರ್ತಾವ್ರ ಅನ್ಕೊಟ್ರಲ್ಲ.
ಏನು ಸುಮ್ಮನೆ ಐತೆ ಮರ, ಇಡೀ ತೋಟನೇ ನುಗ್ಗಿ ಹೋಗ್ತೈತೆ ನಿಮಗೆ.
ಆನೆ ಕುಸ್ತಿ ಆಡೋ ಟೈಮಲ್ಲಿ ಸತತ ಒಂದೊಂದು ವಾರ ಕುಸ್ತಿ ಆಡ್ತೇವೆ. ಊಟ ಸೊಪ್ಪು ತಿನ್ನಲ್ಲ, ಏನು ತಿನ್ನಲ್ಲ. ಇದೊಂದು ನಿಮಗೆ ಮಾಹಿತಿ. ಸುಬ್ರಹ್ಮಣ್ಯದಲ್ಲೇ ತುಂಬ ಒಂದು 16 ಆನೆ ಇದ್ದಾವೆ. ಸುಬ್ರಹ್ಮಣ್ಯ ಆ್ಯಕ್ಚುಲಿ ಕ್ಯಾಂಪಿಗೆ ಹೋದಾಗ ಕಡಬದ ಹತ್ರ ಒಂದು ಆನೆ ಹಿಡಿದಾಗ ಒಂದು ಆನೆನ ಎರಡು ಆನೆನ ಇದೆ ಅಂತ ಹೇಳ್ಬಿಟ್ಟು ಕರ್ಸ್ಕೊತಾರೆ. ಅಲ್ಲಿ ಇದ್ದಿದ್ದು 16 ಆನೆ ಇರುತ್ತೆ, ಯಾರಿಗೂ ಗೊತ್ತೇ ಆಗಿರಲ್ಲ. ಈಗ ಅರ್ಜುನನ ಕೊಂದಿದ್ದಾನೆ, ಎಸ್ಲೂರು ಭಾಗ ಶನಿವಾರ ಸಂತೆ ಭಾಗದಲ್ಲಿದೆ. ಈಗ ಕರಡಿನೂ ಇಲ್ಲ ಸೀಗೆನೂ ಇಲ್ಲ ಅಂದಾಗ ನಮ್ಮ ಹತ್ರಕ್ಕೆ ಎಂಟ್ರಿ ಆಗುತ್ತೆ, ನೋಡ್ತಾ ಇರಿ. ಆ ಗುಂಡನ ಎಲ್ಲಿ ಇದೇ ರೀತಿ ಕರಡಿ ಥರನೇ ಮಾರ್ಕ್ ಮಾಡಿಬಿಟ್ಟಿರ್ತಾರೆ, ಗುಂಡು ನಡಿಬೇಕು ಗುಂಡು ನಡಿಬೇಕು ಅಂತ. ಗುಂಡ ಸ್ವಲ್ಪ
ಬಾ ಹಂಗೆ ಬುಡಾಲಿ ಬಾ, ಬುಡಾಲಿ ಬಾ, ಹಿಂಗೆ ಬಾ, ಈಚೆ ಮೊಕ್ಕ ಬಾ, ಹಿಂಗೆ ಹಾಸನ್ ಜೋಡ ಆಡೋದಕ್ಕೆ ಮತ್ತೆ ಬಾ, ಹಿಂಗೆ ನಿಲ್ಸು. ಇಲ್ಲಿ ಬಾ ಮೊಕ್ಕ, ಹಿಂಗೆ ನಿಲ್ಸು ಬಾ, ಇಲ್ಲಿ ಇಲ್ಲಿ ಬಾನಿ ನಿಲ್ಸು, ಹಂಗೆ ಹಂಗೆ ಬರ ನಿಲ್ಸು.
ಗಾಯ ಮಾಡಬೇಡ ಸುಮಾ.
ಅದಕ್ಕೆ ಜೋಡ ಆಡು ನಿಲ್ಸು, ಹೊಡ್ಸಾಕಿ ನಿಲ್ಸಿರಾಗ ಬಿಡು.
ನೀವು ಮೊನ್ನೆ ಒಂದು ವಿಡಿಯೋ ಕಳಿಸಿದ್ರ ನನಗೆ, ಅದ್ರ ಕಾರ್ಯಾಚರಣೆನ ನಾವು ತೋರಿಸಿದ್ವಿ. ಆಕ್ಚುಲಿ ಏನಾಯ್ತು ಅದು ಪೂರ್ತಿ? ಯಾಕಂದ್ರೆ ನಾನು ಸರಿಯಾಗಿ ನೀವು ವಿಡಿಯೋ ಮಾಡುವ ಅಂತ ನಾನು ಕೇಳಲಿಲ್ಲ. ಏನಾಗುತ್ತೆ ಅದು, ಎಲ್ಲಿ ಆಗುತ್ತೆ?
ಆ ಮೌಂಟೇನ್ ಅದು ಗುಂಡ, ಅದು ಆಕ್ಚುಲಿ ಮೌಂಟೇನು ಗುಂಡ ಅದು. ಆ ಗುಂಡನ ಎಲ್ಲಿ ಇದೇ ರೀತಿ ಕರಡಿ ಥರನೇ ಮಾರ್ಕ್ ಮಾಡಿಬಿಟ್ಟಿರ್ತಾರೆ, ಗುಂಡು ನಡಿಬೇಕು ಗುಂಡು ನಡಿಬೇಕು ಅಂತ. ಗುಂಡ ಸ್ವಲ್ಪ ಅಷ್ಟು ಕರಡಿ ಥರ ಅಗ್ರೆಸಿವ್ ಆಗಲಿಲ್ಲ ಅಂದರೂ ಸ್ವಲ್ಪ ಚಾರ್ಜ್ ಮಾಡ್ತಿರುತ್ತೆ ನೋಡ್ದಲ್ಲಿ ನೋಡ್ದಲ್ಲಿ. ಬಟ್ ಭೀಮನ್ ಜೊತೆ ಪಾರ್ಟ್ನರ್ ಆಗಿರುತ್ತೆ. ಆವಾಗ ಹಿಡಿಬೇಕು ಅಂತ ಹೋದಾಗ ಇದೇ ರೀತಿ ಮಳೆ ಸ್ಟಾರ್ಟ್ ಆಗಿದ್ದು ಸೀಸನ್ ಅದು, 2 ವರ್ಷದ ಹಿಂದೆ. ಲಾಕ್ಡೌನ್ ಇರುತ್ತೆ. ಲಾಕ್ಡೌನ್ ಇದ್ದಾಗ ಕಾರ್ಯಾಚರಣೆಗೆ ಯಾರೋ ಜನಗಳು ಅಷ್ಟು ಬರಲ್ಲ, ಬರೀ ಕ್ಯಾಂಪ್ನವ್ರು ಮಾತ್ರ ರೆಡಿ ಆಗ್ತಾರೆ. ರೆಡಿಯಾಗಿ ಹೋಗ್ತಾರೆ. ಅಪ್ಪಂಗೆ ನಾನು ಬರ್ತೀನಿ ಅಂತೀನಿ, ಅಪ್ಪ ಬೇಡ ಲಾಕ್ಡೌನ್ ಇರೋದ್ರಿಂದ ಅಲ್ಲೇನು ಜಾಸ್ತಿ ಜನ ಸೇರಲ್ಲ ಬಿಡು ಅಂತಾರೆ.
ಆದರೂ ಹೋಗ್ತೀನಿ ಅಂತ ಹೋಗ್ತೀನಿ. ಹೋಗಾದ್ಮೇಲೆ ಅಪ್ಪ ಇಂಜೆಕ್ಷನ್ ಲೋಡ್ ಮಾಡ್ಕೊಂಡು ಎಲ್ಲ ರೆಡಿ ಹಾಕ್ಕೊಂಡು ಹೋಗ್ತಾರೆ, ಟ್ರ್ಯಾಕ್ ಮಾಡ್ಕೊಂಡು ಹೋಗ್ತಾರೆ. ಆನೆ ಇರೋದು ಕನ್ಫರ್ಮ್ ಆಗುತ್ತೆ. ಕನ್ಫರ್ಮ್ ಆದಮೇಲೆ ಡಾಟ್ ಮಾಡ್ತಾರೆ. ಡಾಟ್ ಮಾಡಾದ್ಮೇಲೆ ಆನೆ ಬೀಳುತ್ತೆ. ಬಿದ್ದಾದ್ಮೇಲೆ ಈ ವೆದರ್ ಸ್ವಲ್ಪ ಕೂಲ್ ಆಗಿರೋದ್ರಿಂದ ಆನೆ ಅಷ್ಟು ಅನಸ್ತೇಷಿಯಾ ತಗೊಳಲ್ಲ. ತಗೊಂಡು ಲಾಸ್ಟಿಗೆ ಏನು ಹಗ್ಗ ಬಿದ್ದಾದ್ಮೇಲೆ ಹಗ್ಗ ಹಾಕಕ್ಕೆ ಟ್ರೈ ಮಾಡ್ತಿರ್ತೀವಿ, ಆಗ್ಲೇ ಹೇಳಕ್ ಟ್ರೈ ಮಾಡ್ತಿರುತ್ತೆ ಅದು. ಆಮೇಲೆ ಮತ್ತೆ ಏನೇನಾಗ್ಲಿ ಫಾಸ್ಟಾಗಿ ಹಾಕೋಣ ಅಂತ ಹಾಕಿ ಹಗ್ಗ ಕಟ್ಟಿ ನಾನು ಅಲ್ಲೋಗಿ ನೀನು ಹೇಳುತ್ತಲ್ಲ ಅಂತೇಳಿ ಅಲ್ಲೇ ಚಿಕ್ಕ ಮರಗಳಿಗೆ ಸುತ್ತಿ ಕಟ್ಟಾಕ್ತಾರೆ. ಇದು ಎದ್ದು ಫೈಟಿಗೆ ರೆಡಿ ಆಗುತ್ತೆ. ರೆಡಿಯಾಗಿ ಮುಂದೆ ಕಟ್ಟಿರೋ ಅರ್ಜುನಿಗೂ ಗುದ್ದುತ್ತೆ, ಮತ್ತೆ ಅಕ್ಕಪಕ್ಕ ಇದ್ದಿದ್ದ ಆನೆಗಳಿಗೂ ಗುದ್ದುತ್ತೆ, ಕೃಷ್ಣ ಆನೆ ಇರುತ್ತೆ ಅದಕ್ಕೂ ಗುದ್ದುತ್ತೆ. ಲಾಸ್ಟಿಗೆ ಅಭಿಮನ್ಯು ಎಲ್ಲಿದೆ ಅಂತ ಕರೆದಾಗ ಆದ್ಮೇಲೆ ಕರೀತಾರೆ, ಅಭಿಮನ್ಯು ಬರಲಿ ಅಂತ ಕರೀತಾರೆ. ಆ ಅಭಿಮನ್ಯು ಬಂದಾದ್ಮೇಲೆ ಫೈಟ್ ಆಡುತ್ತೆ. ಫೈಟ್ ಆಡಿದಾಗ ಅಭಿಮನ್ಯು ಸ್ವಲ್ಪ ಒಂದು 10-20 ನಿಮಿಷದ ಮೇಲೆ ಫೈಟ್ ಆಗುತ್ತೆ. ಆ ಫೈಟ್ ಆಡೋದು ಲೆಕ್ಕಾಚಾರ ಹೆಂಗಿತ್ತು ಅಂದ್ರೆ, ಫ್ರೀಯಾಗಿ ಏನು ಇಂಜೆಕ್ಷನ್ ಹೊಡೆದಿದ್ದಾನೆ ಥರ ಫೈಟ್ ಆಡಲಿಲ್ಲ, ಆರಾಮ್ಸೆ ಫೈಟ್ ಆಡ್ತು. ಚೆನ್ನಾಗಿ ಫೈಟ್ ಆಡಿ, ಗುಂಡ ಫೈಟ್ ಆಡಿ ಲಾಸ್ಟಿಗೆ ಒಂದು ಫೈಟ್ ಆಡ್ತಾನೆ ಫೈಟ್ ಆಡ್ತಾನೆ ಇನ್ನೊಂದು ಇಂಜೆಕ್ಷನ್ ಜೈಲೋಜಿನ್ ಲೋಡ್ ಮಾಡ್ಕೊಂಡು ಹೊಡಿತಾರೆ. ಅವಾಗ ಕೂಲ್ ಆಗುತ್ತೆ ಅದು. ಬಿಟ್ರೆ ಇನ್ನು ಲಾರಿಗೆ ಹತ್ಸಕ್ ಹೋಗಲ್ಲ, ಎಳ್ಕೋಕ್ಕಾಗಲ್ಲ, ಇನ್ನೊಂದು ಇಂಜೆಕ್ಷನ್ ಹೊಡೆದ್ಬಿಡೋಣ ಅಂತ ಹೊಡಿತಾರೆ. ವಾತಾವರಣನೇ ಹಂಗಿತ್ತಲ್ಲ ಸರ್, ವಾತಾವರಣ ಸ್ವಲ್ಪ ಕೂಲಾಗಿತ್ತು. ಕೂಲಾಗಿದ್ದು ಅದಕ್ಕೆ ಸ್ವಲ್ಪ 2005-6ರಲ್ಲಿ ಲಾರಿಗೆ ಹತ್ಸಕ್ಕೆ ಅರ್ಜುನನ್ನ ಕರ್ಸುತ್ತಿರ್ಲಿಲ್ಲ ಅವರು. ಅರ್ಜುನ ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ ಎಂಡ್ವರೆಗೂ ಬಿಡಲ್ಲ, ಸಾಯಿಸ್ಬಿಡುತ್ತೆ ಅಂತ ಸ್ಟಾರ್ಟಿಂಗ್ ಅಷ್ಟೇ ಅರ್ಜುನ ಬಿಡ್ತಿದ್ದು, ಆಮೇಲೆ ಎಂಡಿಂಗ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಹಂಗಾಗಿ ಅಭಿಮನ್ಯು ಯಾವ ಬೇಕಾದ್ರೆ ಕಂಟ್ರೋಲ್ ಸಿಗುತ್ತೆ. ಮೌಂಟೇನೇ ಭೀಷ್ಮ, ಒಟ್ಟೆ ಒಂದೇ ಕ್ಯಾಪ್ಚರ್ಲಿ ಆಗೋದು. ಗುಂಡ ಬೇರೆ, ಈಗ ನಾನು ಕಳ್ಸಿದ ವಿಡಿಯೋ ಗುಂಡ. ಈಗ ಭೀಷ್ಮ ಅಂತ ಇದೆಯಲ್ಲ ದುಬಾರಲ್ಲಿ, ಅದೇ ಮೌಂಟೇನ್, ಅದನ್ನು ಅದೇ ಭಾಗದಲ್ಲಿ ಹಿಡಿತಾರೆ, ಅದೇ ಸೇಮ್ ಕಾರ್ಯಾಚರಣೆ ಅವತ್ತಲ್ಲ ಆ ವೀಕಲ್ಲಿ ಅದು ಯಾವ ವಿಡಿಯೋ ಮೌಂಟೇನ್ ಸರ್. ಮೌಂಟೇನ್ ಏನು ಫೈಟ್ ಮಾಡಲ್ಲ, ಮೌಂಟೇನ್ ಏನು ಇಲ್ಲ, ಅದು ಟ್ರ್ಯಾಕ್ ಮಾಡ್ತಾರೆ, ಹೋಗಿ ಹೊಡಿತಾರೆ. ಹೊಡೆದ ತಕ್ಷಣ ಬಿದ್ದಿದ್ದು ಹಗ್ಗ ತಂದಿದೆ, ಕ್ರೇನ್ ಹಾಕಿದ್ದು ಸೀದಾ ಕಳಿಸ್ತಾರೆ. ಅದೇನು ಅಷ್ಟು ನ್ಯೂಸ್ ಆಗೋದೇ ಇಲ್ಲ, ಮೌಂಟೇನ್ ಏನಿಲ್ಲ. ಆದ್ರೆ ಗುಂಡ ಮಾತ್ರ ಅದು ಒಳ್ಳೆ ಫೈಟ್ ಮಾಡುತ್ತೆ, ಗುಂಡ ತುಂಬ ಫೈಟ್. ಇನ್ನು ನೋಡಿ, ಇನ್ನೊಂದು ನಾನು ಇವತ್ತು ಹೇಳ್ತಿದ್ದೀನಲ್ಲ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೋಡಿ ಆನೆಗಳು ವಲಸೆ ಹೆಂಗೆ ಬರ್ತವೆ. ಈಗ ಅರ್ಜುನನ ಕೊಂದಿದ್ದಾನೆ, ಎಸ್ಲೂರು ಭಾಗ ಶನಿವಾರ ಸಂತೆ ಭಾಗದಲ್ಲಿದೆ. ಈಗ ಕರಡಿನೂ ಇಲ್ಲ ಸೀಗೆನೂ ಇಲ್ಲ ಅಂದಾಗ ನಮ್ಮ ಹತ್ರಕ್ಕೆ ಎಂಟ್ರಿ ಆಗುತ್ತೆ, ನೋಡ್ತಾ ಇರಿ. ಅರ್ಜುನ್ ಜೊತೆ ಫೈಟ್ ಆಡಿದ್ದಾನೆ, ನಮ್ಮ ಬಾರ್ಡ್ರಿಗೆ ಬಂದು ಇದೆ, ಬಾರ್ಡ್ರಿಗೆ ಬಂದಾಗ ಇನ್ಸಿಡೆಂಟ್ ಎಲ್ಲ ನಡೆದು ಎಲ್ಲ ಹೋಯ್ತು ವಾಪಸ್ಸು. ಈಗ ಶನಿವಾರ ಸಂತೆ ಭಾಗ ಇದೆ. ಕಾಲಕ್ರಮೇಣ ಇನ್ನೇನು ಮಳೆಗಾಲ ಮುಗ್ದು ಎಲ್ಲ ಬೆಳೆ ಬೆಳೆ ಟೈಮಲ್ಲಿ ಈ ಕಡೆಗೆ ಬಂದೇ ಬರ್ತಾರೆ.
ವಿಕ್ರಾಂತ್ ಬೈರಾ ಕ್ಯಾಪ್ಟನ್ ಅಂತ ಹೇಳಿದ್ರ, ಆದ್ರೆ ಹಿಂದೆ ಇಲ್ಲಿಂದ್ರ ದೊಡ್ಡ ಆನೆ ಹಿಡ್ಕೊಂಡು ಹೋಗಿದ್ದಂದ್ರೆ ಯಾವುದು?
ಮತ್ತೂರು ದೊಡ್ಡ ಆನೆ ಸ್ವಲ್ಪ ಮತ್ತೂರು, ಈ ಗುಂಡ, ಮೌಂಟೆನ್ನು ಇವೆಲ್ಲ ದೊಡ್ಡ ಆನೆನೇ. ಮತ್ತೂರು ಬಿಟ್ಟರೆ ಸ್ವಲ್ಪ ದೊಡ್ಡದು ಯಾವುದಿಲ್ಲ. ಈ ಭೀಮಾ ಆವಾಗಿಂದ ಇರೋದು ಇದೆ, ಇನ್ಯಾವುದೂ ಇಲ್ಲ. ಬರ್ತವೆ ಸರ್, ಇನ್ನೊಂದು ಸ್ವಲ್ಪ ದಿನ, ಒಂದು 6 ತಿಂಗಳು ನೋಡಿ, ಆಮೇಲೆ ನಾವು ಮತ್ತೆ ಭೇಟಿ ಆಗೋಣ, ಮತ್ತೆ ಹೇಳ್ತೀನಿ ಯಾವನೇ ಬಂದಿದೆ ಅಂತ. ಈಗ ಒಂದಿದೆ ಸರ್, ಇಲ್ಲಿ ಓಡಾಡ್ತಿದೆ ಒಂದು, ಅದೇ ಒಂದು ಟೀಮ್ ಬಂತು ಸರ್, ಅದು 5ರಿಂದ 6 ಆನೆ ಬಂತು, ಅವೆಲ್ಲ ದೊಡ್ಡವೇ. ಆ ಬಂದಿದ್ದ ಆನೆಗಳು ಮತ್ತೆ ವಾಪಸ್ ರಿಟರ್ನ್ ಆದವು. ಕೂರ್ಗ್ ಬಾರ್ಡ್ರು, ಕೂರ್ಗಿಗೆ ಹೋದ್ವು. ಏನು ಅನ್ನೋದು ಗೊತ್ತಿಲ್ಲ. ಆನೆ ಬಂದು ಒಂದು ಸ್ವಲ್ಪ ದಿನ ಕಾಣಿಸ್ಕೊಂಡು ಇಲ್ಲೆಲ್ಲ ಓಡಾಡಿದ್ವು. ಆ ಟೀಮಲ್ಲೇ ಅರ್ಜುನ ಫೈಟ್ ಮಾಡಿದ್ದು, ಬಂದಿದ್ದು, ಹೋಗಿದ್ದು. ಹಾಗಾಗಿ ಆ ಟೀಮೆಲ್ಲ ಬಂದು ವಾಪಸ್ ಹೋದ್ವು ಅನ್ಕೋತೀನಿ. ಮತ್ತೆ ಬಂದು ಈಗ ಯಾವುದೋ ಒಂದು ಓಡಾಡ್ತಿದೆ ನಮ್ಮಲ್ಲಿ, ಅದು ಸ್ವಲ್ಪ ದೊಡ್ಡದು ಅಂತ ಹೇಳ್ತಿದ್ದಾರೆ. ಅದು ನೋಡೋಕೆ ಯಾರಿಗೂ ಸಿಕ್ಕಿಲ್ಲ. ಬರೀ ಬೆಳಗಿನ ಜಾವ ದಾಟುತ್ತೆ, ನೈಟೆಲ್ಲ ಬೇಲಿ ಮುರಿದಾಕಿ ಗೇಟ್ ಮುರಿದಾಕಿ ಹೋಗ್ತಿದೆ. ಅದು ಸ್ವಲ್ಪ ಡೈರೆಕ್ಟಾಗಿ ಹಗಲು ನೋಡೋವರೆಗೂ ಗೊತ್ತಾಗಲ್ಲ.
ಈಗ ಭುವನೇಶ್ವರಿ ಟೀಮ್ ಎಲ್ಲ ಇಲ್ಲಿ ಬರುವುದೇ ಇಲ್ಲಲ್ಲ?
ಬಂದಿಲ್ಲ ಸರ್, ಇಲ್ಲಿ ಸ್ಟಾರ್ಟ್ ಆಗಿದೆ. ಇಲ್ಲಿ ಟೀಮ್ನ ರೆಡಿ ಮಾಡ್ಕೊಂಡಿದ್ದೆ ಇಲ್ಲಿ ಭುವನೇಶ್ವರಿ ಬೀಟಮ್ಮ ಇಲ್ಲೇ ಇರ್ತಿದ್ದು. ಇಲ್ಲಿ ಸ್ವಲ್ಪ ಕಾರ್ಯಾಚರಣೆ ವರ್ಷಕ್ಕೊಂದ್ಸಲ ವರ್ಷಕ್ಕೊಂದ್ಸಲ ನಡೆದು ನಡೆದು ಗಾಬರಿ ಆಗ್ಬಿಟ್ಟು ಆನೆ ಇಲ್ಲಿದ್ರೆ ಸೇಫ್ ಅಲ್ಲ ಅಂತ ಕರ್ಕೊಂಡು ಹೋಯ್ತು.
ಅದು ಅದು ಅಂದ್ರೆ ಹೆಣ್ಣಾನೆ ಅಷ್ಟು ಬುದ್ಧಿವಂತ ಇರುತ್ತದೆ, ಕರ್ಕೊಂಡು ಹೋಗ್ಬಿಡುತ್ತೆ.
ಬುದ್ಧಿವಂತ ಇರುತ್ತೆ, ಕರ್ಕೊಂಡು ಹೋಗ್ಬಿಡುತ್ತೆ ಗ್ರೂಪ್ನ. ಈ ಚಿಕ್ಕ ಮರಿಗಳು, ಒಂದು ವಯಸ್ಸಿಗೆ ಬಂದಿರೋ ಗಂಡಾನೆ, ಹುಡುಗ ಗಂಡಾನೆಗಳಿರ್ತಾವಲ್ಲ, ಅವನ್ನೆಲ್ಲ ಸೇಫ್ ಮಾಡ್ಬೇಕಲ್ಲ, ಕರ್ಕೊಂಡು ಹೋಗ್ಬಿಡುತ್ತೆ. ಸ್ವಲ್ಪ ಯಾವಾಗ ಮಸ್ತಿಗೆ ಬರೋಕ್ಕೆ ಸ್ಟಾರ್ಟ್ ಆಗಿ ಏಜ್ ಆಯ್ತವೆ, ಆವಾಗ ಸ್ವಲ್ಪ ಆಚೆ ಆಗ್ತವೆ. ಅದೇ ದೊಡ್ಡಸುತ್ತೆ, ಮತ್ತು ಇದ್ರದ್ದು ಆಕ್ಟಿವಿಟೀಸ್ ಚೇಂಜ್ ಆಗುತ್ತೆ. ಆವಾಗ ಒಂಟಿ ಆಗಿರ್ಬೇಕು ಅನ್ನೋದಕ್ಕೂ ಇವಕ್ಕೂ ಬಂದ್ಬಿಡುತ್ತೆ. ಆಮೇಲೆ ಮಸ್ತಿ ಸ್ಟಾರ್ಟ್ ಆಗುತ್ತೆ, ಆವಾಗ ಗ್ರೂಪಿಂದ ಹೊರಗಡೆ ಆಗುತ್ತೆ. ಮಧ್ಯಪ್ರದೇಶದ್ದು ಒಂದ್ಸಲ ಏನು ಮಾಡ್ತಾರೆ, ಒಂದ್ಸಲ ಅಪ್ಪ ಕಾಣಿಸಲ್ಲ ಒಂದು ವಿಡಿಯೋದಲ್ಲಿ ಅಂತ ಹೇಳಿದ್ರಿ, ಹೌದಲ್ವಾ? ಆವಾಗ ಚಿಟ್ಟೆಪ್ಪ ಸರ್ ಫಸ್ಟ್ ಟೈಮಿಗೆ ಮಧ್ಯಪ್ರದೇಶ ಹೋಗ್ತಾರೆ, ಛತ್ತೀಸ್ಗಢ ಅದು ಆ್ಯಕ್ಚುಲಿ ಅವಾಗ. ಹಾಂ, ಹೋಗ್ತಾರೆ, ಅಪ್ಪನ್ನ ಬೇಕು ಅಂತ ಲೆಟ್ರನ್ನು ಹಾಕ್ಸ್ತಾರೆ. ಬಟ್ ಇಲ್ಲಿ ಅವರು ಜಿಲ್ಲೆ ಒಳಗಿರೋರು ಕಳಿಸಲ್ಲ, ಜಿಲ್ಲೆ ಒಳಗಡೆ DF order ಕೊಡಲ್ಲ, ಅದನ್ನ ಅಕ್ಸೆಪ್ಟ್ ಮಾಡಲ್ಲ, ಕಳಿಸಲ್ಲ. ಹಾಗಾಗಿ ಆ ಸಲ ಹೋಗಲ್ಲ. ತುಂಬ ನೊಂದ್ಕೊಂಡಿದ್ರು, ಅಯ್ಯೋ ಚಿಟ್ಟಿಯಪ್ಪ ಸರ್ ಜೊತೆ ಹೋಗ್ಲಿಲ್ವ ಅಂತ. ಅದಾದ ನೆಕ್ಸ್ಟ್ 2 ಸಲ ಹೋಗ್ತಾರೆ. ಆಗ ಚಿಟ್ಟಿಯಪ್ಪ ಸರ್ ಹೋಗಿರಲಿಲ್ಲ, ಇವರು ಹೋಗ್ತಾರೆ, ಉಮಾಶಂಕರ್ ಸರ್ ಮತ್ತು ಅಪ್ಪಾಜಿ ಹೋಗ್ತಾರೆ, ಮತ್ತು ಇವರು ಮುಜೀಬ್ ಸರ್ ಮತ್ತು ಅಪ್ಪಾಜಿ ಅವರ ಅಕ್ರಮ್ ಸರ್, ಅಕ್ರಮ್ ಅಮ್ಮ ಎಲ್ಲ ಹೋಗ್ತಾರೆ. ಸಕ್ಸಸ್ ಆಗಿ ಬರುತ್ತೆ. ಅಲ್ಲಿದ್ದಿದ್ದೇ ಮಧ್ಯಪ್ರದೇಶ ಈ ಸಲ 2015 ಹೋದ 16 ಹೋದಾಗ 3 ಆನೆ ಗೌರ್ಮೆಂಟ್ ಹೋಗಿ ಕಳ್ಸೋಕ್ಕೆ ಆರ್ಡರ್ ಆಗ್ತದೆ. ಬಟ್ ಇಲ್ಲಿ ಇವ್ರು ಕಳ್ಸಲ್ಲ. ಇಲ್ಲೇ ಆನೆ ಗಲಾಟೆ ಇರುತ್ತೆ, ಇಲ್ಲಿ ಆನೆ ಗಲಾಟೆ ಬಿಟ್ಬಿಟ್ಟು ಅಲ್ಲಿ 3-4 ತಿಂಗಳು ಹೋದ್ರೆ ಹೆಂಗೆ ಕತೆ ಅಂತ ಕಳ್ಸಲ್ಲ. ಹಾಂ, ಆನೆ ಎಲ್ಲಿದ್ದಾವೆ, ಎದ್ದೊಂದು ರೌಂಡ್ ವಾಕ್ ಆದಮೇಲೆ ಆನೆ ಎಲ್ಲಿದ್ದಾವೆ, ಏನಾಯಿತು, ಯಾರ್ದೋ ಫೋನ್ ಬಂದ್ಬಿಡ್ತವೆ. ಫೋನ್ ಬರ್ತಿತ್ತು, ಆನೆ ಇಲ್ಲಿ ಬಂದಿದ್ದಾವೆ, ಇಲ್ಲಿ ದಾಟಿದ್ದಾವೆ ನೋಡಿ, ಹಿಂಗೆ ಬಂದಿದ್ದಾವೆ, ಇಂಥ ಬೆಳೆ ನಾಶ ಮಾಡಿದ್ದಾವೆ. ಇವರು ತಿಂಡಿ ತಿಂದಿದೆ ಹೋಗಿದೆ, ವಿಸಿಟ್ ಮಾಡಿ ಅವ್ರಿಗೇನಾದ್ರು ಲೋಕಲೈಟ್ಸ್ ಸಮಾಧಾನ ಹೇಳಿ, ಇಲ್ಲಾಂದ್ರೆ ಇಲ್ಲಿ ಲೋಕಲಲ್ಲಿ ಎಲ್ಲಿ ಸರ್ ಅಗ್ರೆಸಿವ್ ಆಗ್ತಾರೆ, ಅವರೊಂದು ರೀತಿ ಬ್ಯಾಲೆನ್ಸ್ ಮಾಡಿ ಮಾತಾಡಿ ಬರ್ತಿದ್ರು. ಬರ್ತಾರೆ ಸರ್. ಈಗ ಏನಂದರೆ ಎಲ್ಲರಿಗೂ ಏನು ಜಾಸ್ತಿ ಜಮೀನಿರಲ್ಲ, 1-2 ಎಕರೆ ಇರುತ್ತೆ, ಅದ್ರಲ್ಲಿ ಬೆಳೆ ಬೆಳೆದಿರ್ತಾರೆ. ಆನೆ ಫುಲ್ಲು ನಾಶ ಮಾಡಿದಾಗ ಹೊಟ್ಟೆ ಉರಿಯುತ್ತೆ ಅವ್ರಿಗೂ.
ಹಂಗಾಗಿ ಅವ್ರನ್ನ ಅಪ್ಪ ಇಲ್ಲೆಲ್ಲ ಹೆಂಗೆ ಅಂದರೆ ಅಪ್ಪ ಇದ್ರೆ ಸ್ವಲ್ಪ ಅಗ್ರೆಸಿವ್ ಆಗ್ತಿರ್ಲಿಲ್ಲ ಜನಗಳು, ಸ್ವಲ್ಪ ಸಮಾಧಾನವಾಗಿ ಮಾತಾಡಿ ಕಳ್ಸೋರು. ಈಗ ಏನು ಮಾಡ್ತಿದ್ದಾರೆ ಗೊತ್ತಾ ಸರ್, ಆನೆ ಬರ್ತವೆ ಅಂತೆಲ್ಲ ತೋಟದಲ್ಲಿರೋ ಹಲಸಿನ ಹಣ್ಣನ್ನ ಕಡಿಸ್ಬಿಟ್ಟು ಅವಿನ್ನೂ ಬಲ್ತೇ ಇರಲ್ಲ, ರೋಡ್ ಸೈಡಿಗೆ ಹಾಕ್ತಾರೆ. ಹಲಸಿನ ಹಣ್ಣು ಇದ್ರೆ ತೋಟದೊಳಗೆ ನುಗ್ಬಿಟ್ಟು ಗಂಟುಗಟ್ಲೆ ತಿಂದು ಬಿಡ್ತವೆ, ಗಿಡನೆಲ್ಲ ಹಾಳು ಮಾಡ್ತವೆ, ಕಾಫಿ ಗಿಡನ, ತೋಟ ಹಾಳಾಗುತ್ತೆ ಅಂತ ಬೇಕು ಬೇಕು ಅಂತ ಹಲಸಿನಕಾಯಿನ ಕಡಿದ್ಬಿಟ್ಟು ರೋಡ್ ಸೈಡಿಗೆ ಹಾಕ್ತಾರೆ. ಆ ಥರ ಸ್ಟಾರ್ಟ್ ಆಗಿದೆ ಇವಾಗ. ಎಲ್ಲ ಟೇಸ್ಟ್ ಇರಲ್ವಲ್ಲ ಸರ್, ಕೆಲವು ಮರಗಳು ಬಕ್ಕೆ ಬೀಳುವ ಅಂತ ಬರುತ್ತೆ, ಕೆಲವು ತಿನ್ನಕ್ಕೆ ಚೆನ್ನಾಗಿರಲ್ಲ, ಆ ಥರದ ಮರಗಳೆಲ್ಲ ಕಡೆ ಇದು ಮಾಡ್ತಾರೆ. ಹಂಗಾಗಿ ಆನೆಗಳು ಒಟ್ಟಸಿ ತೋಟದೊಳಗಡೆ ಹಲಸಿನ ಹಣ್ಣು ಇರಬಾರ್ದು. ಇವು ಹಲಸಿನ ಹಣ್ಣಿನ ಪ್ರಿಯ ಅಲ್ವಾ ಆನೆಗಳು ಸರ್. ಬೈರ ಕ್ಯಾಪ್ಚರ್ಗೆ 3 ಸಲ ಹಾಕ್ತಾರೆ, ಅದ್ರ ಬೈರ ಸಿಗಲ್ಲ. ಬೈರಾಗೇನು ಮಿಸ್ಫೈರು ಆಗಿಲ್ಲ, ಡಾಟು ಮಾಡಿಲ್ಲ, ಇನ್ನೊಂದು ಆಗಿಲ್ಲ. ಬೈರ ಅದೇ ಬೈರ, ಇವತ್ತುವರೆಗೂ ಇರೋದು ಅದೇ ಬೈರ. ಆದರೆ ಅದಕ್ಕೆ ಅಂತ ಹೋದಾಗ ಈ ಏಕಲವ್ಯ ಸಿಕ್ಕಿರೋದು. ಬೈರನ ಒಂದು ಆ ಕಡೆ ಒಂದು ಹಾನ್ಬಾಳ್ ಸೈಡ್ ಒಂದು ಸುಮಾರು 2014-15ರಲ್ಲಿ ಒಂದು ಡೆತ್ ಆಗುತ್ತೆ. ಅದು ಬೈರ ಅಂತ ಹೇಳ್ತಾರೆ. ಯಾಕಂದರೆ ಅದು ಪಶ್ಚಿಮ ಘಟ್ಟದಲ್ಲಿ ತಿರುಗಾಡ್ತಿರೋದ್ರಿಂದ ಅಲ್ಲಿ ಟೀ ಎಸ್ಟೇಟು ಎಲ್ಲ ಓಡಾಡುತ್ತೆ. ನ್ಯೂಸ್ ಬಂದಿತ್ತು 2014ರಲ್ಲಿ ಒಂದು 2 ಆನೆ ಕುಸ್ತಿಯಾಗಿ ಒಂದು ಆನೆ ದಿಲ್ ಫುಲ್ ಪೋರ್ಷನ್ ಎಲ್ಲ ಓಪನ್ ಆಗಿತ್ತು. ಆ ಬೈರನು ಇದನ್ನು ಕಾದಾಟ ಆಡಿ, ಆ ಬೈರ ಮತ್ತೆ ಇದು ಒಂದು ಬೈರ ಯಾವ ಆನೆನೂ ಬಿಟ್ಟಿಲ್ಲ, ಅಲ್ಲಿ ಫೈಟ್ ಮಾಡೇ ಕಳಿಸುತ್ತೆ. ಯಾವ ರೌಡಿ ರಂಗ ಹೆಂಗೆ 1995ರಿಂದ ಯಾವ ಗಂಡಾನೇನೋ ಅದ್ರೊಟ್ಟಿಗೆ ಇದ್ದಿದ್ದು ಸಿದ್ಧ ಅವು ಇವು ಆನೆಗಳನ್ನ ಬಿಟ್ಟರೆ ಬೇರೆ ಆನೆನ ಎಂಟ್ರಿ ಕೊಡಿಸಿಲ್ಲ. ಅದೇ ರೀತಿ ಬೈರನು ಆ ಕಡೆ ಭಾಗದಲ್ಲಿ ಯಾವ ಆನೆನೂ ಬಿಡ್ತಿಲ್ಲ. ಈಗ ನೀವು ಬೈರ ಅಂತ ಹೇಳ್ತಿದೀವಲ್ಲ, ಈ ದೊಡ್ಡ ಆನೆ 13 ಅಡಿ ಆನೆ ಅಂತ ಹೇಳಿದ್ನಲ್ಲ ಅಪ್ಪ, ಹಿಡಿದಿದ್ರು ಡಾಟ್ ಮಾಡಿದ್ರು ಅಂತ, ಅದು ಇದು ಒಂದೇ ಜಾಗದಲ್ಲೇ ಓಡಾಡ್ತಿದ್ದಿದ್ದು
ಬೈರ.
ಬೈರ. ಈಗ ಬೈರ ಈಗೆಲ್ಲ ಕಳಸ ಮತ್ತು ಮೂಡಿಗೆರೆ ಕುದುರೆಮುಖ ಎಲ್ಲ ಆನೆನೂ ಅದೇ ಭಾಗದಲ್ಲಿ ಇದ್ದಿದ್ದು, ಇದು ಅದೇ ಭಾಗದಲ್ಲಿರೋದು. ಕಾಣಿಸ್ಕೊಳ್ಳಲ್ಲ, ಪಶ್ಚಿಮ ಘಟ್ಟದಲ್ಲಿ ಓಡಾಡ್ತಿರುತ್ತೆ, ಎಲ್ಲೋ ಒಂದ್ಸಲ ರೋಡ್ ಸೈಡ್ ನಿಲ್ಲುತ್ತೆ ಮಸ್ತಿ ಬಂದಾಗ, ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಸುಬ್ರಹ್ಮಣ್ಯದಲ್ಲೇ ತುಂಬ ಒಂದು 16 ಆನೆ ಇದ್ದಾವೆ. ಸುಬ್ರಹ್ಮಣ್ಯ ಆ್ಯಕ್ಚುಲಿ ಕ್ಯಾಂಪಿಗೆ ಹೋದಾಗ ಕಡಬದ ಹತ್ರ ಒಂದು ಆನೆ ಹಿಡಿದಾಗ ಒಂದು ಆನೆನ ಎರಡು ಆನೆನ ಇದೆ ಅಂತ ಹೇಳ್ಬಿಟ್ಟು ಕರ್ಸ್ಕೊತಾರೆ. ಅಲ್ಲಿ ಇದ್ದಿದ್ದು 16 ಆನೆ ಇರುತ್ತೆ, ಯಾರಿಗೂ ಗೊತ್ತೇ ಆಗಿರಲ್ಲ. ಸುಬ್ರಹ್ಮಣ್ಯ ನೆಕ್ಸ್ಟ್ ನೋಡಿ, ಇವತ್ತು ನಾನು ಇವತ್ತು ಹೇಳ್ತಿದ್ದೀನಿ, ಫ್ಯೂಚರು ಸುಬ್ರಹ್ಮಣ್ಯದಲ್ಲಿ ಆನೆ ಗಲಾಟೆ ತುಂಬ ಸ್ಟಾರ್ಟ್ ಆಗುತ್ತೆ. ಧರ್ಮಸ್ಥಳ ಸುಬ್ರಹ್ಮಣ್ಯ ಆನೆ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಆನೆ ಅಲ್ಲಿ ಪ್ರದೇಶಕ್ಕೆ ಹೋಗ್ತಿದ್ದಾವೆ. ಮೊದಲಾದ್ರೆ ಸೊಳ್ಳೆ ಸ್ವಲ್ಪ ಜಾಸ್ತಿ ಮಳೆ ಅಂತ ಹೇಳ್ಬಿಟ್ಟು ಈ ಕಡೆಗೆ ಬಂದ್ಬಿಡವು. ಇವಾಗ ಆ ಪ್ರದೇಶಕ್ಕೆ ಹೋಗ್ತಾ ಇದೆ ಮಳೆ ತಿನ್ನೋದಕ್ಕೆ.
ತಿನ್ನೋದಕ್ಕೆ.
ಅಲ್ಲೂ ಸ್ವಲ್ಪ ಮಳೆ ಕಡಿಮೆ ಆಯಿತು, ಬಾಳೆ ಸಿಗುತ್ತೆ, ಅಲ್ಲಿ ಬಾಳೆ ಹಾಕ್ತಾರೆ. ಅಲ್ಲೇ ಇನ್ನು ಜಾಸ್ತಿ ಆನೆಗಳು ಅಲ್ಲೇ ಆಯ್ತವೆ. ಯಸಳೂರು ದಾಟಂಗೆ ಸುಬ್ರಹ್ಮಣ್ಯ ಇದು ಹೋದರೆ, ಇನ್ನು ಬಿಸಿಲೇ ಹೋದರೆ ಅದೇ ಸುಬ್ರಹ್ಮಣ್ಯ ನಿಯರು ಕಾಡೊಳಗಡೆ ಹೋಗೋಕ್ಕೆ. ಇಲ್ಲ ಅಪ್ಪ ಈಗ ಬೆಳಗ್ಗೆ ವಾಕ್ ಹೋಗಿ ಬಂದು ಆನೆ ಏನಾದ್ರು ಸಿಗ್ತವೆ ಅಂತ ಆಚೆ ನಿಂತಿದ್ದಾವೆ ಅಂದರೆ ಅಪ್ಪನೇ ಕರ್ಕೋಗೋರು ತೆಪ್ಪದಲ್ಲಿ. ಆ ವಿಡಿಯೋಸು ಕಳಿಸ್ಕೊಡ್ತೀನಿ. ತೆಪ್ಪದಲ್ಲಿ ಹೋಗಿ ಆನೆ ಯಾವ ಥರ ರೀತಿ ಇದೆ, ಫೈಟ್ ಮಾಡ್ತಿದ್ದಾವೆ ಏನು ಅಂತ ನೋಡಿ ನಾವು ಅದನ್ನು DCFಗೋ CCFಗೋ ನಮ್ಮ ಭಾಗದಲ್ಲೇ ಇರ್ತಿದ್ವು ಕೆಲವು ಟೈಮು, ಕೆಲವು ಆಚೆ ಕಡೆ ಕೊಡಗಿನ ಭಾಗದಲ್ಲಿ ನಿಲ್ತಿದ್ವು.
ಬೆಳಗ್ಗೆ ಜಾವ ನೋಡ್ಬೇಕಾದ್ರೆ ಎರಡು ಫೈಟ್ ಆಡ್ತಿದ್ರೆ ಹೋಗಿ ನೋಡುವು. ಎರಡು ಆನೆ ಮಸ್ತಿ ಇದ್ದಾಗ ಫೈಟ್ ಆಡ್ತವೆ, ಇಲ್ಲ ಒಂದು ಮಸ್ತಿ ಇದ್ದಾಗ ಒಂದು ಆನೆ ಅದು ಸುಮ್ಮನಿರಕ್ ಬಿಡಲ್ಲ, ಒಂದು ಗಂಡಾನೆನ ಎರಡಕ್ಕೂ ಹೊಂತ ಇರಲ್ಲ, ಹಂಗೆ ಫೈಟ್ ಆಡ್ತವೆ. ಶ್ರೀರಾಮ ಆನೆನ ಗಜೇಂದ್ರ ಕೊಂದಿದ್ದು ಅವೆಲ್ಲ ಕೇಳಿದ್ಬಿಟ್ರೆ, ಇಷ್ಟೆಲ್ಲ ಫೈಟ್ ಮಾಡಿದೆಯಲ್ಲ ಅಭಿಮನ್ಯು ಡೈರಾಗಿ, ಒಂದು ಆನೆನೂ ಕೊಂದಿಲ್ಲ ಪಾಪ. ಈ ಶ್ರೀಕಂಠದತ್ತ ಒಡೆಯರಿಗೆ ಕ್ಯಾಪ್ಚರ್ ಮಾಡೋ ಟೈಮಲ್ಲಿ ಅದನ್ನು ದಾಟೋಗಿರ್ತಿದ್ದು. ನಾವು ವಿಕ್ರಮಣ ಎಲ್ಲ ಬರ್ತಿದ್ರು, ಈ ಕಡೆಯಿಂದ ನಾವು ಹೋಗ್ತಿದ್ವು. ಆಮೇಲೆ ಈ ಆನೆನ ಹಿಡಿಬೇಕು ಅಂತೇಳಿ ಯಾವ ಆನೆ ಅಗ್ರೆಸಿವ್ ಇದೆ ಅಂತ ನೋಡೋಕ್ಕೆ ಹೋಗ್ಬೇಕಾದ್ರೆ ನಾನು ಅಪ್ಪ ತೆಪ್ಪದಲ್ಲಿ ಹೋಗ್ಬಿಟ್ಟು ದಾಟಿ ಹೋಗಿ ನೋಡ್ತಿದ್ವಿ. ಅದು ವಿಡಿಯೋಸ್ಗಳು ಇದೆ, ಎರಡು ಆನೆ ಕುಸ್ತಿ ಆಡ್ತಿದ್ವು, ಸತತ 1 ಅವರ್ ಕುಸ್ತಿ ಆಡಿದಾವೆ ಎರಡು. ನಮ್ಮ ಭಾಗದಲ್ಲಿ ಕುಸ್ತಿ ಆಡಿ, ಮತ್ತೆ ಕೊಡಗಿನ ಭಾಗಕ್ಕೆ ಹೋಗಿ ಕುಸ್ತಿ ಆಡಿ, ಮತ್ತೆ ನಮ್ಮ ಭಾಗಕ್ಕೆ ಬಂದು ಕರಡಿ ಬೆಟ್ಟ ಎಸ್ಟೇಟ್ವರೆಗೂ ಹೋಗೋವರೆಗೂ ಕುಸ್ತಿ ಆಡಿದ್ದಾರೆ. ಒಂದು ನಿಲ್ಲಲ್ಲ, ಒಂದು ನಿಲ್ಲಕ್ಕೆ ಬಿಡಲ್ಲ ಅದನ್ನು. ಆ ಮಧ್ಯದಲ್ಲಿ ಮತ್ತೆ ಫೈಟ್ ಆಗುತ್ತೆ, ಮತ್ತೆ ನಡ್ಕೊ ಹೋಗೋದು, ಇದು ಅಟ್ಟಿಸ್ಕೊ ಹೋಗೋದು, ಅದು ಅಟ್ಟಿಸ್ಕೊ ಬರೋದು ನಡೀತಾ ಇರ್ತವೆ. ಆನೆ ಕುಸ್ತಿ ಆಡೋ ಟೈಮಲ್ಲಿ ಸತತ ಒಂದೊಂದು ವಾರ ಕುಸ್ತಿ ಆಡ್ತವೆ. ಊಟ ಸೊಪ್ಪು ತಿನ್ನಲ್ಲ, ಏನು ತಿನ್ನಲ್ಲ. ಇದೊಂದು ನಿಮಗೆ ಮಾಹಿತಿ. ಆನೆ ಕುಸ್ತಿ ಆಡ್ತು, ಎರಡು ಅಗ್ರೆಸಿವ್ ಆಯ್ತು ಅಂದ್ರೆ ಮೇವೇ ಬಿಟ್ಬಿಡ್ತವೆ ಒಂದೊಂದು 3 ದಿನ 4 ದಿನ ಕಂಟಿನ್ಯೂಸ್ ಕುಸ್ತಿ. ಊರು ಯಾವುದು, ರೋಡ್ ಯಾವುದು, ಊರೊಳಗಡೆ ನುಗ್ತಿದ್ದಾನೆ ಏನು ಕೇಳಲ್ಲ. ಈ ರೋಡಿಂದ ಸ್ಟಾರ್ಟ್ ಆಗಿದ್ದು ರಕ್ತ ಸುರಿಸ್ಕೊಂಡು ಡೆಡ್ ಎಂಡ್ ಉಂಬ್ಳಿ ಬೆಟ್ಟ ದಾಟೋವರೆಗೂ ಕುಸ್ತಿ ಆಡಿದಾವೆ. ತುಂಬ ಎರಡು ದೊಡ್ಡ ಗಂಡಾನೆ ಅವು ಏನಾಗಿದಾವೆ ಇವತ್ತು ನೆನಪಿಲ್ಲ. ಎರಡು ಗಂಡನೆ, ಒಂದು ಕಿವಿ ಫುಲ್ ಹರಿದೋಗಿತ್ತು. ಆ ಅಪ್ಪನ ಕರ್ಕೊಂಡು ವಾಕ್ ಬರ್ತಾ ಇದ್ರು. ನಾನು ಒಂದು ಹಿಂಗೆ ತೋಟದೊಳಗಡೆ ಕಾಯಿ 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 ಅಂತಿದ್ವು. ಯಾವುದೋ ಹೊಸ ನಾಯಿ ತಂದಿದ್ದಾರೆ ಅನ್ಸುತ್ತೆ, ನೋಡೋಣ ಬನ್ನಿ ಅಂತ ಅಂದೆ. ಅಲ್ಲಿ ಒಂದು ಎಸ್ಟೇಟಲ್ಲಿ ಮನೆ, ಏ ನಾಯಿ ಅಲ್ಲ ಅನ್ಸುತ್ತೆ ತಡಿಯ ಅಂತ ಅಂದರು. ಇಲ್ಲ ನಾಯಿನ ಅಷ್ಟು ಜೋರಾಗಿ ಬಗಳುತ್ತಿದೆಯಲ್ಲ ಅಂದೆ. ನೋಡಿದ್ವಿ ಎರಡು ಆನೆ ಕುಸ್ತಿ ಆಡ್ಕೊತಿದೆ, ಅದು ರಕ್ತ ಸುರಿತಿದೆ. ಅಷ್ಟೊತ್ತಿಗೆ ಯಾರೋ ಒಬ್ಬ ಬೈಕನ್ನು ನೋಡಿದ ಬಂದು ಹೇಳ್ದ. ಅದ್ರ ಹಿಂದೆ ಹೋಗಕ್ಕೆ ಸ್ಟಾರ್ಟ್ ಆದ್ವಿ. ಹಿಂದೆ ಓಡೋಕೆ ಸ್ಟಾರ್ಟ್ ಆದರೆ ರಕ್ತ ಒಂದ್ರದ್ದು ಕಿವಿ ಸುರಿದೋಗ್ತಿದೆ. ಒಂದು ದೊಡ್ಡ ಗಂಡಾನೆ ಹೊಡಿತಾ ಇದೆ, ಅದು ನಿಲ್ಲಕ್ಕೆ ಬಿಡ್ತಿಲ್ಲ, ಎಲ್ಲೂ ಬಿಡ್ತಿಲ್ಲ, ಬೆರ್ಸಾಡ್ಕ ಹೊಡೆಯೋದು. ಅದನ್ನು ಫೈಟ್ ಆಡುತ್ತೆ, ಇದನ್ನು ಹೊಡೆಯುತ್ತೆ, ಮುಖ ಫುಲ್ ರಕ್ತ. ಇದು ಆನೆಗಳು ಸ್ವಲ್ಪ ಗಾಯ ಏನಾರು ಆಯಿತು ಒಂದು ಡೀಪಾಗಿ ಅಂತಂದರೆ ಸೋತ್ಬಿಟ್ಟು ಎಲ್ಲಾರು ಸತ್ತೋಗ್ಬಿಡ್ತವೆ. ಸ್ವಲ್ಪ ಆನೆದೇನಂದ್ರೆ ಸ್ಕಿನ್ನು ಮೇಲಿಂದ ಮಾತ್ರ ರಫು, ಒಳಗಡೆ ಎಲ್ಲ ಸ್ಮೂತು. ಸ್ವಲ್ಪ ಗಾಯ ಡೀಪಾಗಿ ಆದರೆ ಹೋಗಿ ಅದಕ್ಕೆ ಸೌಂಡ್ ಮಾಡೋದು, ಅದು ನೋವಿಗೆ ಅಥವಾ ಒಂದು ಸಿಟ್ಟಿಗೆ ಅದನ್ನು ಸೌಂಡ್ ಮಾಡೋದು. ನಾಯಿ ಥರನೇ ಸೇಮ್, ನಾಯಿ ಥರನೇ ಕಾಯಿ ಕೊಡ್ತವೆ ನೋಡಿ. ನಾನು ಅರ್ಜುನ್ ಕೊಂದಿರೋ ಸಿಮಿಲಾರಿಟಿ ಇದೆಯಲ್ಲ, ಆನೆ ಅಟ್ಟಿಸ್ಕೊಬಂದು ಟ್ರ್ಯಾಕ್ ಮಾಡೋರಿಗೆ ಒಂದು ಒಣಮರಗೆ ಗುದ್ದುತ್ತೆ ಅಂತ ಹೇಳ್ತೀನಲ್ಲ, ಅದು ವಾಪಸ್ ಹೋಗಿ ಅದೇ ರೀತಿ ಸೌಂಡ್ ಮಾಡುತ್ತೆ. ಆನೆ ಡೇಂಜರು, ನಾಯಿ ಥರ ಬಗ್ಳುತ್ತರ, ಕಾಯಿ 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 ಅಂತ ಬಗ್ಳುತ್ತೆ.